ಹೆಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನನ್ನ ಲೈಫ್ನ ಫಸ್ಟ್ ಕ್ಯಾಮರಾನ ತಗೊಂಡಿದ್ದೀನಿ. ಎಷ್ಟೋ ದಿನದಿಂದ ಅನ್ಕೊಳ್ತಿದ್ದೆ, ತುಂಬಾ ದಿನದ ಕನಸು ಇವತ್ತು ನನ್ಸಾಗ್ಬಿಟ್ಟಿದೆ. ಇವಾಗ ಇದನ್ನ unboxing ಮಾಡಿ ಇದು ಹೇಗಿದೆ ಅಂತ ನೋಡೋಣ. ನಮ್ಮ Sony ZV-E10 ನೋಡಿ, ಈ ತರ ಇದೆ ಬಾಕ್ಸ್. ಇದರ ಒಳಗಡೆ ಏನಿದೆ ಅಂತ ಅನ್ಬಾಕ್ಸ್ ಮಾಡಿ ನೋಡೋಣ. ಕ್ಯಾಮರಾ ಶಾಪಲ್ಲೇ ಇದನ್ನ ಆಲ್ರೆಡಿ ಓಪನ್ ಮಾಡಿ ನೋಡಿದ್ದೀನಿ, ಆದ್ರೆ ಹೇಗಿದೆ ಅಂತ ನೋಡಿಲ್ಲ. ಅಂದ್ರೆ ಒಂದ್ ಫೋಟೋನು ಕ್ಲಿಕ್ ಮಾಡಿಲ್ಲ, ಜಸ್ಟ್ ಓಪನ್ ಮಾಡಿ ನೋಡಿದ್ದೀನಿ ಅಷ್ಟೇ. ಇವಾಗ ಇದ್ರ ಒಳಗಡೆ ಏನೇನಿದೆ ಅಂತ ಫುಲ್ ಡೀಟೇಲ್ ಆಗಿ ನೋಡ್ಕೊಂಡು ಬರೋಣ. ಇದರಲ್ಲಿ ಸೋನಿ ಅವರ ಒಂದು ಕ್ಯಾರಿ ಬ್ಯಾಗ್ ಅನ್ನ ಕೊಟ್ಟಿದ್ದಾರೆ. ಇದರಲ್ಲಿ ನಮ್ಮ ಕ್ಯಾಮರಾನ ಕ್ಯಾರಿ ಮಾಡ್ಬೋದು. ಇಲ್ಲಿ ಕ್ಯಾಮರಾನ ಹಾಕಕ್ಕೆ ಸ್ಪೇಸ್ ಇದೆ, ಮತ್ತೆ ಇಲ್ಲಿ ಎಕ್ಸ್ಟ್ರಾ ಸ್ಪೇಸ್ ಇದೆ. ಇವಾಗ ಬಾಕ್ಸ್ ಒಳಗಡೆ ಏನಿದೆ ಅಂತ ನೋಡೋಣ. ಇದರಲ್ಲಿ 2+1 ಇಯರ್ ನ ವಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. 2 ಇಯರ್ ವಾರಂಟಿ ಇರುತ್ತೆ. ಸೋನಿ ಆಲ್ಫಾದ ವೆಬ್ಸೈಟ್ಗೆ ಹೋಗಿ ಲಾಗಿನ್ ಆಗಿ ರಿಜಿಸ್ಟರ್ ಆದ್ರೆ 2+ ಎಕ್ಸ್ಟ್ರಾ 1 ಇಯರ್, ಒಟ್ಟಿಗೆ 3 ವರ್ಷದ ವಾರಂಟಿ ನಮಗೆ ಸಿಗುತ್ತೆ. ಇಲ್ಲಿ ಮ್ಯಾನ್ಯಲ್ಸ್ ಎಲ್ಲ ಇದೆ, ಇದು ಯಾವುದನ್ನು ನಾವು ಓದ್ಕೊಳ್ಳಲ್ಲ, ಇದೆಲ್ಲದನ್ನು ನಾನು ಸೈಡಿಗೆ ಇಡ್ತೀನಿ. AC adapter cable ಮತ್ತೆ USB Type-C cable ಇದರಲ್ಲಿ ಕೊಟ್ಟಿದ್ದಾರೆ. ಇದರಿಂದ ನಮ್ಮ ಕ್ಯಾಮರಾನ ಚಾರ್ಜ್ ಮಾಡ್ಕೊಳ್ಬಹುದು. ಮತ್ತೆ ಇದರಲ್ಲಿ ಇನ್ನೇನ್ ಕೊಟ್ಟಿದ್ದಾರೆ ಅಂತ ನೋಡೋಣ. ಇಲ್ಲಿ ಒಂದು ವಿಂಡ್ ಸ್ಕ್ರೀನ್ ಅನ್ನ ಕೊಟ್ಟಿದ್ದಾರೆ. ಇದನ್ನ ನಮ್ಮ ಕ್ಯಾಮರಾದ ಮೈಕ್ರೋಫೋನ್ ಮೇಲೆ ಅಟ್ಯಾಚ್ ಮಾಡ್ಬೋದು. ಇದರಿಂದ ವಿಂಡ್ ನಾಯ್ಸ್ ಇರುತ್ತಲ್ವಾ, ಅದು ರಿಡಕ್ಷನ್ ಆಗುತ್ತೆ. ನೆಕ್ಸ್ಟ್ ಇದರಲ್ಲಿ AC to DC adapter ನ ಕೊಟ್ಟಿದ್ದಾರೆ. ಇದ್ರ ಮೂಲಕ ನಮ್ಮ ಕ್ಯಾಮರಾನ ಚಾರ್ಜ್ ಮಾಡ್ಕೊಳ್ಬಹುದು. ಈ Type-C ಇಂದ ನಮ್ಮ ಕ್ಯಾಮರಾನ ಚಾರ್ಜ್ ಮಾಡ್ಬೋದು. ಇದು ಟೋಟಲಿ ನಮ್ಮ ಚಾರ್ಜರ್. ಇದನ್ನ ನಮ್ಮ AC ಪವರ್ಗೆ ಕನೆಕ್ಟ್ ಮಾಡ್ತೀವಿ, ಈ ಕಡೆ ಇದನ್ನ ನಮ್ಮ ಕ್ಯಾಮರಾಗೆ ಕನೆಕ್ಟ್ ಮಾಡ್ತೀವಿ. ಇದರಿಂದ ನಮ್ಮ ಕ್ಯಾಮರಾ ಚಾರ್ಜ್ ಆಗುತ್ತೆ. ಸೋನಿ ಅವರ 64 GB memory card ಅನ್ನ ಇದರಲ್ಲೇ ಕೊಟ್ಟಿದ್ದಾರೆ. ಒಂದು ಕ್ಯಾಮರಾದ ಶೋಲ್ಡರ್ ಸ್ಟ್ರಾಪ್ ಕೊಟ್ಟಿದ್ದಾರೆ. ನಮ್ಮಂತವ್ರಿಗೆ ಇದು ತುಂಬಾನೇ ಯೂಸ್ ಆಗುತ್ತೆ, ಯಾಕಂದ್ರೆ ಸ್ವಲ್ಪ ಭಯ ಆಗುತ್ತೆ ಕ್ಯಾಮರಾ ಏನಾದ್ರೂ ಬಿದ್ರೆ ಹಂಗೆ ಹಿಂಗೆ ಅಂತ. ಸೊ ಇದು ಇರೋದ್ರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ. ಇವಾಗ ನಮ್ಮ main thing Sony ZV-E10 ಈ ಕ್ಯಾಮರಾನ unboxing ಮಾಡೋಣ. ನಾನಂತೂ ಫುಲ್ ಕ್ಯೂರಿಯಸ್ ಆಗಿದ್ದೀನಿ, ಯಾಕಂದ್ರೆ ಇದು ನನ್ನ ಲೈಫ್ನ ಫಸ್ಟ್ ಕ್ಯಾಮರಾ. ಇದು ನಮ್ಮ Sony ZV-E10 24.2 mega pixel ನ APS-C crop sensor ನ ಇದು ಹೊಂದಿದೆ. ನಾನು ಇದನ್ನ ಕಿಟ್ ಲೆನ್ಸ್ ಜೊತೆಗೇನೆ ಈ ಕ್ಯಾಮರಾನ ಪರ್ಚೇಸ್ ಮಾಡಿದ್ದೀನಿ. ಯಾಕಂದ್ರೆ ನಮ್ಗೆ ಕಿಟ್ ಲೆನ್ಸ್ ಬೇಕು ಅಂದ್ರೆ ಬಾಡಿನ ಪರ್ಚೇಸ್ ಮಾಡೋವಾಗ್ಲೇ ತಗೊಳ್ಬೇಕು. ಆಮೇಲೆ ಸಪ್ರೇಟ್ ಆಗಿ ತಗೊಳ್ತೀನಿ ಅಂದ್ರೆ ಸಿಗಲ್ಲ, ಆಫ್ಲೈನ್ ಅಲ್ಲಾದ್ರೂ ಸಿಗಲ್ಲ, ಆನ್ಲೈನ್ ಅಲ್ಲಾದ್ರೂ ಸಿಗಲ್ಲ. ಸೊ ನಮ್ಗೆ ಈ ಕಿಟ್ ಲೆನ್ಸ್ ಬೇಕು ಅಂದ್ರೆ ಇವಾಗ್ಲೇ ಬಾಡಿನ ಪರ್ಚೇಸ್ ಮಾಡೋವಾಗ್ಲೇ ತಗೊಳ್ಬೇಕು. ಇಲ್ಲ ನಾವು ಬರೀ ಬಾಡಿನ ತಗೊಳ್ತೀವಿ, ಬೇರೆ ಒಳ್ಳೆ ಲೆನ್ಸ್ನ ಹಾಕೊಳ್ತೀವಿ ಅಂದ್ರೆ ಬರೀ ಬಾಡಿನ ಮಾತ್ರ ಪರ್ಚೇಸ್ ಮಾಡ್ಬೋದು.
ಈ ಕ್ಯಾಮ್ರಾದ ಡಿಸ್ಪ್ಲೇನ ಫುಲ್ ಆಗಿ ಈ ತರ ರೊಟೇಟ್ ಮಾಡ್ಬೋದು. ಇದರಿಂದ ನಮ್ಮ ತರ ಕಂಟೆಂಟ್ ಕ್ರಿಯೇಟರ್ಸ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಮತ್ತೆ ವ್ಲಾಗಿಂಗ್ ಮಾಡೋರ್ಗಂತೂ ಇದು ಹೇಳ್ ಮಾಡಿಸಿದ ಕ್ಯಾಮ್ರಾ. ಇದು ಇವತ್ತಿನ unboxing ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಬಗ್ಗೆ ಡೀಟೇಲ್ ಆಗಿ ರಿವ್ಯೂ ಹೇಳ್ತೀನಿ. ಇದರಲ್ಲಿ ಏನೇನು ಫಂಕ್ಷನ್ ಇದೆ, ಯಾವ್ಯಾವ ಫೀಚರ್ ಇದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಾಪಸ್ ಹೋಗ್ಬಿಡ್ಬೇಡಿ. ಆ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.